Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 7/8/2024. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನ ಯಾತ್ರೆಯ ಮೂಲಕ ನಿಮಗೆ ಸಂಪಾದನೆ ಜಮಾ ಆಗುತ್ತದೆ. ನಷ್ಟವನ್ನು ಹೊಂದಿರುವಂತಹ ನೀವು ನೆನಪಿನ ಯಾತ್ರೆಯ ಮೂಲಕ ಲಾಭವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ, ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಸತ್ಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ ಅನ್ನುವ ಶಬ್ದದ ಅರ್ಥ ಏನಾಗಿದೆ? ಉತ್ತರ, ಯಾವಾಗ ಮಕ್ಕಳಾದ ನಿಮಗೆ ಸತ್ಯ ಸಂಘ ಸಿಗುತ್ತದೆಯೋ, ಅಂದರೆ ಪರಮಾತ್ಮ ತಂದೆಯ ಸಂಘ ಸಿಗುತ್ತದೆಯೋ, ಆಗ ನೀವು ಏರುವ ಕಲೆಗೆ ಹೋಗುತ್ತೀರಾ. ರಾವಣನ ಸಂಘ ಕೆಟ್ಟ ಸಂಘ ಆಗಿದೆ. ರಾವಣನ ಸಂಘದ ಕಾರಣ ನೀವು ಕೆಳಗಡೆ ಬೀಳುತ್ತೀರಾ. ಅಂದರೆ ರಾವಣ ನಿಮ್ಮನ್ನು ಮುಳುಗಿಸುತ್ತಾನೆ, ಪರಮಾತ್ಮ ತಂದೆ ಪಾರು ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಇದು ಪರಮಾತ್ಮ ತಂದೆಯ ಚಮತ್ಕಾರ ಆಗಿದೆ. ಪರಮಾತ್ಮ ತಂದೆ ಸೆಕೆಂಡ್ನಲ್ಲಿ ನಮಗೆ ಎಂತಹ ಸಂಘವನ್ನು ನೀಡುತ್ತಾರೆ ಅಂದರೆ ಪರಮಾತ್ಮ ತಂದೆಯ ಸಂಘದ ಮೂಲಕ ನಿಮಗೆ ಗತಿ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜಾದೂಗರ್ ಎಂದು ಕರೆಯಲಾಗುತ್ತದೆ. Omshanti. ಮಕ್ಕಳು ಪರಮಾತ್ಮ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯೋಗ ಅನ್ನುವ ಶಬ್ದವನ್ನು ಕಾರ್ಯದಲ್ಲಿ ಉಪಯೋಗ ಮಾಡಬಾರದು. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಆತ್ಮರಿಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಪರಮಪಿತ ಆಗಿದ್ದಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಆ ಪತಿತ ಪಾವನ ತಂದೆಯನ್ನು ನೀವೀಗ ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹದ ಎಲ್ಲಾ ಸಂಬಂಧವನ್ನು ತ್ಯಾಗ ಮಾಡಿ ಒಬ್ಬ ತಂದೆಯನ್ನು ನೆನಪು ಮಾಡಿ. ನೀವು ಸತ್ತರೆ ನಿಮ್ಮ ಪಾಲಿಗೆ ಜಗತ್ತೇ ಸತ್ತಂತೆ ಎಂದು ಹೇಳುತ್ತಾರೆ. ದೇಹ ಸಹಿತ ದೇಹಕ್ಕೆ ಸಂಬಂಧಪಟ್ಟಂತಹ ಎಷ್ಟೆಲ್ಲಾ ಸಂಬಂಧಿಗಳು ನಿಮಗೆ ಕಾಣಿಸುತ್ತಿದ್ದಾರೋ ಈಗ ಆ ಸಂಬಂಧಿಗಳನ್ನು ನೆನಪು ಮಾಡಬೇಡಿ. ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಒಬ್ಬ ತಂದೆಯ ನೆನಪಿನ ಮೂಲಕ ನಿಮ್ಮ ಪಾಪ ಸುಟ್ಟು ಹೋಗುತ್ತದೆ. ನೀವು ಜನ್ಮ ಜನ್ಮಾಂತರದ ಪಾಪಾತ್ಮರಾಗಿದ್ದೀರಾ, ಅಂದರೆ ನೀವು ಅನೇಕ ಜನ್ಮದ ಪಾಪಾತ್ಮರಾಗಿದ್ದೀರಾ. ಇದು ಪಾಪಾತ್ಮರ ಜಗತ್ತಾಗಿದೆ. ಸತ್ಯುಗ ಪುಣ್ಯಾತ್ಮರ ಜಗತ್ತಾಗಿದೆ. ಈಗ ಪಾಪವನ್ನು ನಾಶ ಮಾಡಿಕೊಂಡು ಪುಣ್ಯವನ್ನು ಹೇಗೆ ಜಮಾ ಮಾಡಿಕೊಳ್ಳುವುದು? ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪುಣ್ಯ ಜಮಾ ಆಗುತ್ತದೆ. ಆತ್ಮದಲ್ಲೇ ಮನಸ್ಸು ಬುದ್ಧಿ ಇದೆ ಅಂದ ಮೇಲೆ ಆತ್ಮರಾದ ನೀವು ಬುದ್ಧಿಯ ಮೂಲಕ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮಗೆ ಎಷ್ಟೆಲ್ಲಾ ಜನ ಮಿತ್ರ ಸಂಬಂಧಿಗಳಿದ್ದಾರೋ ಆ ಎಲ್ಲಾ ಮಿತ್ರ ಸಂಬಂಧಿಗಳನ್ನು ನೀವೀಗ ಮರೆತು ಬಿಡಿ. ಆ ಮಿತ್ರ ಸಂಬಂಧಿಗಳು ಒಬ್ಬರು ಇನ್ನೊಬ್ಬರಿಗೆ ದುಃಖವನ್ನೇ ಕೊಡುತ್ತಾರೆ. ಒಂದನೆಯದಾಗಿ ಎಲ್ಲರೂ ಪಾಪವನ್ನು ಮಾಡುತ್ತಾರೆ, ಕಾಮವಿಕಾರಕ್ಕೆ ವಶ ಆಗುತ್ತಾರೆ. ಇನ್ನು ಎರಡನೆಯದಾಗಿ ಯಾವ ಪಾಪದ ಕಾರ್ಯವನ್ನು ಮಾಡುತ್ತಾರೆ?
ಯಾವ ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೋ, ಯಾವ ಪರಮಾತ್ಮ ತಂದೆ ಮಕ್ಕಳಿಗೆ ಬೇಹದ್ದಿನ ಸುಖವನ್ನು ನೀಡುತ್ತಾರೋ, ಅಂದರೆ ಮಕ್ಕಳನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಅಂತಹ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆದು ಬಿಡುತ್ತಾರೆ. ಇದು ಪಾಠಶಾಲೆಯಾಗಿದೆ. ನೀವೀಗ ಇಲ್ಲಿಗೆ ಬಂದಿರುವುದೇ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ. ಇಲ್ಲಿ ಲಕ್ಷ್ಮೀನಾರಾಯಣರ ಚಿತ್ರ ಇದೆ. ಲಕ್ಷ್ಮೀನಾರಾಯಣ ಆಗುವುದೇ ನಿಮ್ಮ ಗುರಿ ಉದ್ದೇಶ ಆಗಿದೆ. ಬೇರೆ ಯಾರೂ ಕೂಡ ನಿಮಗೆ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ನೀವೀಗ ಲಕ್ಷ್ಮಿ ಅಥವಾ ನಾರಾಯಣ ಆಗಬೇಕು ಎಂದು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನಿಮಗೆ ಹೇಳಲು ಸಾಧ್ಯ ಇಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೀಗ ಪವಿತ್ರರಾಗಿ ಪವಿತ್ರ ಜಗತ್ತಿಗೆ ಮಾಲೀಕರಾಗಬೇಕು. ನಾವೇ ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಸಂಪೂರ್ಣ 5000 ವರ್ಷ ಆಗಿದೆ. ಈ ದೇವಿ ದೇವತೆಗಳು ವಿಶ್ವಕ್ಕೆ ಮಾಲೀಕರಾಗಿದ್ದರು. ದೇವತಾ ಪದವಿ ಎಷ್ಟು ಶ್ರೇಷ್ಠ ಪದವಿಯಾಗಿದೆ ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ನಮ್ಮನ್ನು ದೇವತೆಯನ್ನಾಗಿ ಮಾಡುತ್ತಾರೆ. ಆ ಒಬ್ಬ ತಂದೆಗೆ ಪರಮಾತ್ಮ ಎಂದು ಕರೆಯುತ್ತೇವೆ. ಪರಮಾತ್ಮ ತಂದೆಯ ನಿಜವಾದ ಹೆಸರು ಶಿವ ಆಗಿದೆ. ಹಾಗೆ ನೋಡಿದರೆ ಪುನಃ ಪರಮಾತ್ಮ ತಂದೆಗೆ ಅನೇಕ ಹೆಸರನ್ನು ಇಟ್ಟಿದ್ದಾರೆ. ಹೇಗೆ ಬಾಂಬೆಯಲ್ಲಿ ಬಬುಲ್ನಾಥನ ಮಂದಿರ ಇದೆ ಅಂದರೆ ಮುಳ್ಳಿನ ಕಾಡನ್ನು ಹೂದೋಟವನ್ನಾಗಿ ಮಾಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಇಲ್ಲದಿದ್ದರೆ ಪರಮಾತ್ಮ ತಂದೆಯ ಒಂದೇ ಒಂದು ನಿಜವಾದ ಹೆಸರು ಶಿವ ಆಗಿದೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದರೂ ಕೂಡ ಪರಮಾತ್ಮ ತಂದೆಯ ಹೆಸರು ಶಿವ ಆಗಿದೆ. ನೀವೀಗ ಈ ಬ್ರಹ್ಮ ತಂದೆಯನ್ನು ನೆನಪು ಮಾಡಬಾರದು. ಈ ಬ್ರಹ್ಮ ತಂದೆ ಕೂಡ ದೇಹಧಾರಿಯಾಗಿದ್ದಾರೆ. ನೀವೀಗ ವಿದೇಹಿಯಾದಂತಹ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಈಗ ನಿಮ್ಮ ಆತ್ಮ ಪತಿತ ಆಗಿದೆ. ಆ ಆತ್ಮವನ್ನು ಪಾವನ ಮಾಡಿಕೊಳ್ಳಬೇಕು. ಜಗತ್ತಿನ ಜನ ಹೇಳುತ್ತಾರೆ ಮಹಾನ್ ಆತ್ಮ ಪಾಪಾತ್ಮ ಎಂದು. ಮಹಾನ್ ಪರಮಾತ್ಮ ಎಂದು ಕರೆಯಲು ಸಾಧ್ಯ ಇಲ್ಲ. ಸ್ವಯಂ ಅನ್ನು ಪರಮಾತ್ಮ ಎಂದು ಯಾರೂ ಹೇಳಿಕೊಳ್ಳಲು ಸಾಧ್ಯ ಇಲ್ಲ. ಅಂದರೆ ನಾನೇ ಪರಮಾತ್ಮ ಆಗಿದ್ದೇನೆ ಎಂದು ಯಾರೂ ಹೇಳಲು ಸಾಧ್ಯ ಇಲ್ಲ, ಅಥವಾ ನಾನೇ ಈಶ್ವರ ಆಗಿದ್ದೇನೆ ಎಂದು ಎಂದೂ ಯಾರೂ ಹೇಳಲು ಸಾಧ್ಯ ಇಲ್ಲ. ಎಲ್ಲರೂ ಹೇಳುತ್ತಾರೆ ಮಹಾನ್ ಆತ್ಮ ಪವಿತ್ರ ಆತ್ಮ ಎಂದು. ಸನ್ಯಾಸಿಗಳು ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಆದ್ದರಿಂದ ಸನ್ಯಾಸಿಗಳು ಪವಿತ್ರ ಆತ್ಮರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸನ್ಯಾಸಿಗಳು ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಎಲ್ಲಾ ದೇಹಧಾರಿಗಳು ಅವಶ್ಯವಾಗಿ ಪುನರ್ಜನ್ಮವನ್ನು ಪಡೆದುಕೊಳ್ಳಬೇಕಾಗುತ್ತದೆ. ಸನ್ಯಾಸಿಗಳು ಕೂಡ ವಿಕಾರದಿಂದ ಜನ್ಮವನ್ನು ಪಡೆದುಕೊಂಡು ನಂತರ ಯಾವಾಗ ಬಾಲಕರಾಗುತ್ತಾರೋ ಆಗ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ದೇವತೆಗಳಿಗೆ ಎಂದೂ ಕೂಡ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಅಂದರೆ ದೇವತೆಗಳು ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ದೇವತೆಗಳು ಸದಾ ಪವಿತ್ರರಾಗಿದ್ದಾರೆ. ಪರಮಾತ್ಮ ತಂದೆ ಈಗ ನಿಮ್ಮನ್ನು ಅಸುರರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ದೈವಿ ಗುಣವನ್ನು ಧಾರಣೆ ಮಾಡಿಕೊಂಡರೆ ನೀವು ದೈವಿ ಸಂಪ್ರದಾಯದವರಾಗುತ್ತೀರಾ.
ದೈವಿ ಸಂಪ್ರದಾಯದವರು ಸತ್ಯುಗದಲ್ಲಿ ಇರುತ್ತಾರೆ, ಅಸುರಿ ಸಂಪ್ರದಾಯದವರು ಕಲಿಯುಗದಲ್ಲಿ ಇರುತ್ತಾರೆ. ಈಗ ಇದು ಸಂಗಮ ಯುಗ ಆಗಿದೆ. ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಪುನಃ ಅವಶ್ಯವಾಗಿ ದೈವಿ ಸಂಪ್ರದಾಯದವರಾಗಬೇಕು. ನೀವೀಗ ಇಲ್ಲಿಗೆ ಬಂದಿರುವುದೇ ದೈವಿ ಸಂಪ್ರದಾಯದವರಾಗುವುದಕ್ಕೋಸ್ಕರ. ದೈವಿ ಸಂಪ್ರದಾಯದವರ ಜೀವನದಲ್ಲಿ ಅಪಾರ ಸುಖ ಇತ್ತು. ಈ ಜಗತ್ತಿಗೆ ಹಿಂಸಕ ಜಗತ್ತು ಎಂದು ಕರೆಯಲಾಗುತ್ತದೆ. ದೇವತೆಗಳು ಅಹಿಂಸಕರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಒಬ್ಬ ತಂದೆಯನ್ನು ನೀವೀಗ ನೆನಪು ಮಾಡಿ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಗುರುಗಳಿದ್ದಾರೋ ಆ ಎಲ್ಲಾ ಗುರುಗಳು ದೇಹಧಾರಿಗಳಾಗಿದ್ದಾರೆ. ಈಗ ಆತ್ಮರಾದ ನೀವು ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಯಾವಾಗ ನೀವು ಪುಣ್ಯಾತ್ಮರಾಗುತ್ತೀರೋ ಆಗ ನಿಮಗೆ ಸುಖ ಸಿಗುತ್ತದೆ. 84 ಜನ್ಮದ ನಂತರ ನೀವೇ ಪಾಪಾತ್ಮರಾಗಿದ್ದೀರಾ. ಈಗ ನೀವೇ ಪುಣ್ಯವನ್ನು ಜಮಾ ಮಾಡಿಕೊಳ್ಳುತ್ತಿದ್ದೀರಾ. ಯೋಗ ಬಲದ ಮೂಲಕ ಪಾಪ ಸಮಾಪ್ತಿಯಾಗುತ್ತದೆ. ನೀವೀಗ ಯೋಗ ಬಲದ ಮೂಲಕ ಪಾಪವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತೀರಾ. ಇದು ನೆನಪಿನ ಯಾತ್ರೆಯಾಗಿದೆ. ಈ ನೆನಪಿನ ಯಾತ್ರೆಯ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ನೀವೇ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ ಅನ್ನುವುದು ಸರಿಯಾದ ಮಾತಾಗಿದೆ. ವಿಶ್ವಕ್ಕೆ ಮಾಲೀಕರಾಗಿದ್ದಂತಹ ದೇವತೆಗಳು ಪುನಃ ಎಲ್ಲಿಗೆ ಹೋದರು ಅನ್ನುವುದನ್ನು ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೇ 84 ಜನ್ಮವನ್ನು ಪಡೆದುಕೊಂಡಿದ್ದೀರಾ. ನೀವೇ ಸೂರ್ಯವಂಶಿಗಳಾಗುತ್ತೀರಾ, ನೀವೇ ಚಂದ್ರವಂಶಿಗಳಾಗುತ್ತೀರಾ. ಭಕ್ತಿಯ ಫಲವನ್ನು ಭಗವಂತ ತಂದೆ ನೀಡುತ್ತಾರೆ ಎಂದು ಎಲ್ಲರೂ ಹೇಳುತ್ತಾರೆ. ಭಗವಂತ ಎಂದು ಯಾವ ದೇಹಧಾರಿಗೂ ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಿರಾಕಾರ ಶಿವ ತಂದೆ ಆಗಿದ್ದಾರೆ. ಪರಮಾತ್ಮ ತಂದೆಯ ನೆನಪಾರ್ಥವಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ. ಶಿವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಬರುತ್ತಾರೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮಂತೆ ಜನ್ಮವನ್ನು ಪಡೆದುಕೊಳ್ಳುವುದಿಲ್ಲ. ನಾನು ಶರೀರವನ್ನು ಲೋನಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ನನಗೆ ನನ್ನದೇ ಆದ ಶರೀರ ಇಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಂದು ವೇಳೆ ನನಗೆ ನನ್ನದೇ ಆದ ಶರೀರ ಇದ್ದಿದ್ದರೆ ಆ ಶರೀರಕ್ಕೆ ಹೆಸರೂ ಕೂಡ ಇರುತ್ತಿತ್ತು. ಬ್ರಹ್ಮ ಅನ್ನುವುದು ಪರಮಾತ್ಮ ತಂದೆಯ ರಥದ ಹೆಸರಾಗಿದೆ. ಈ ಬ್ರಹ್ಮ ತಂದೆ ಸನ್ಯಾಸವನ್ನು ಸ್ವೀಕಾರ ಮಾಡಿದರು. ಆದ್ದರಿಂದ ಪರಮಾತ್ಮ ತಂದೆ ಇವರಿಗೆ ಬ್ರಹ್ಮ ಎಂದು ಹೆಸರನ್ನು ಇಟ್ಟರು. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಇಲ್ಲದಿದ್ದರೆ ಈ ಬ್ರಹ್ಮ ಎಲ್ಲಿಂದ ಬರಲು ಸಾಧ್ಯ? ಈ ಬ್ರಹ್ಮ ಕೂಡ ಶಿವತಂದೆಗೆ ಮಗು ಆಗಿದ್ದಾರೆ. ಶಿವತಂದೆ ತಮ್ಮ ಮಗು ಆದಂತಹ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ನಿಮಗೆ ಜ್ಞಾನವನ್ನು ನೀಡುತ್ತಾರೆ. ಬ್ರಹ್ಮ ವಿಷ್ಣು ಶಂಕರ ಮೂವರೂ ಕೂಡ ಶಿವತಂದೆಗೆ ಮಕ್ಕಳಾಗಿದ್ದಾರೆ. ನಿರಾಕಾರ ಪರಮಾತ್ಮ ತಂದೆಗೆ ಎಲ್ಲಾ ನಿರಾಕಾರ ಆತ್ಮರು ಮಕ್ಕಳೇ ಆಗಿದ್ದಾರೆ. ಆತ್ಮರಾದ ನೀವು ಈ ಸಾಕಾರ ಜಗತ್ತಿಗೆ ಬಂದು ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ನಾನು ಈ ಸೃಷ್ಟಿಗೆ ಬರುತ್ತೇನೆ.
ನಾನು ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಈ ಬ್ರಹ್ಮನ ಶರೀರವನ್ನು ಲೋನಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಶಿವ ಭಗವಾನ್ ವಾಚಾಗಿದೆ. ಶ್ರೀಕೃಷ್ಣನಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಶ್ರೀಕೃಷ್ಣನ ಮಹಿಮೆಯೇ ಬೇರೆ ಆಗಿದೆ. ಮೊದಲನೇ ನಂಬರ್ನ ದೇವತೆಗಳು ಅಂದರೆ ರಾಧಾಕೃಷ್ಣರಾಗಿದ್ದಾರೆ. ರಾಧಾಕೃಷ್ಣರ ಸ್ವಯಂವರದ ನಂತರ ಅವರೇ ಪುನಃ ಲಕ್ಷ್ಮೀನಾರಾಯಣ ಆಗುತ್ತಾರೆ. ಆದರೆ ಈ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ರಾಧಾಕೃಷ್ಣರ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ರಾಧಾಕೃಷ್ಣರು ಪುನಃ ಎಲ್ಲಿಗೆ ಹೋದರು? ರಾಧಾಕೃಷ್ಣರೇ ಸ್ವಯಂವರದ ನಂತರ ಪುನಃ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತಾರೆ. ಇಬ್ಬರು ಬೇರೆ ಬೇರೆ ಮಹಾರಾಜರಿಗೆ ಮಕ್ಕಳಾಗಿರುತ್ತಾರೆ. ರಾಧೆ ಮತ್ತು ಕೃಷ್ಣ ಇಬ್ಬರು ಬೇರೆ ಬೇರೆ ಮಹಾರಾಜರಿಗೆ ಮಕ್ಕಳಾಗಿರುತ್ತಾರೆ. ಸತ್ಯುಗದಲ್ಲಿ ಅಪವಿತ್ರತೆಯ ಹೆಸರು ಕೂಡ ಇರುವುದಿಲ್ಲ. ಏಕೆಂದರೆ ಸತ್ಯುಗದಲ್ಲಿ ಪಂಚವಿಕಾರ ಅನ್ನುವ ರಾವಣ ಇರುವುದಿಲ್ಲ. ಸತ್ಯುಗ ರಾಮರಾಜ್ಯ ಆಗಿದೆ. ಈಗ ಪರಮಾತ್ಮ ತಂದೆ ಆತ್ಮರಿಗೆ ತಿಳಿಸುತ್ತಿದ್ದಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪನಾಶ ಆಗುತ್ತದೆ. ನೀವೇ ಸತೋಪ್ರಧಾನ ಆತ್ಮರಾಗಿದ್ದೀರಿ, ಈಗ ನೀವೇ ತಮೋಪ್ರಧಾನರಾಗಿದ್ದೀರಾ. ಈಗ ನಿಮಗೆ ನಷ್ಟ ಆಗಿದೆ, ಪುನಃ ನೀವೀಗ ಜಮಾ ಮಾಡಿಕೊಳ್ಳಬೇಕು. ನೀವೀಗ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಭಗವಂತ ತಂದೆಗೆ ವ್ಯಾಪಾರಿ ಎಂದು ಕರೆಯಲಾಗುತ್ತದೆ. ಎಲ್ಲೋ ಕೆಲವರು ಮಾತ್ರ ಪರಮಾತ್ಮ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡಲು ಸಾಧ್ಯ. ಪರಮಾತ್ಮ ತಂದೆಗೆ ಜಾದೂಗರ್ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಚಮತ್ಕಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆಯ ಚಮತ್ಕಾರದ ಮೂಲಕ ಇಡೀ ಜಗತ್ತಿಗೆ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುತ್ತಾರೆ. ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ನೀಡುವುದು ಜಾದುವಿನ ಆಟ ಆಗಿದೆ ತಾನೆ. ಮನುಷ್ಯರು ಮನುಷ್ಯರಿಗೆ ಮುಕ್ತಿ ಅಥವಾ ಜೀವನ್ ಮುಕ್ತಿಯನ್ನು ನೀಡಲು ಸಾಧ್ಯ ಇಲ್ಲ. ನೀವು 63 ಜನ್ಮದಿಂದ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೀರಾ. ಈ ಭಕ್ತಿಯ ಮೂಲಕ ಯಾರಾದರೂ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಂಡಿದ್ದಾರೇನು? ಭಕ್ತಿಯ ಮೂಲಕ ಯಾರಿಗಾದರೂ ಸದ್ಗತಿ ಪ್ರಾಪ್ತಿಯಾಗಿದೆಯೇನು? ಭಕ್ತಿ ಮಾರ್ಗದಲ್ಲಿ ಸದ್ಗತಿಯನ್ನು ನೀಡುವಂತವರು ಯಾರಾದರೂ ಇದ್ದಾರೇನು? ಭಕ್ತಿ ಮಾರ್ಗದಲ್ಲಿ ಯಾರಿಗೂ ಸದ್ಗತಿ ಸಿಗಲು ಸಾಧ್ಯ ಇಲ್ಲ. ಭಕ್ತಿಯ ಮೂಲಕ ಯಾರೊಬ್ಬರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಬೇಹದ್ದಿನ ತಂದೆ ಬಂದು ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಕಲಿಯುಗದಲ್ಲಿ ಅನೇಕ ಜನ ರಾಜರಿದ್ದಾರೆ. ಸತ್ಯುಗದಲ್ಲಿ ಕೆಲವರು ಮಾತ್ರ ರಾಜ್ಯವನ್ನು ಆಳುತ್ತಾರೆ. ಸತ್ಯುಗದಲ್ಲಿ ನೀವು ಮಾತ್ರ ರಾಜ್ಯವನ್ನು ಆಳುತ್ತೀರಾ. ಇನ್ನು ಉಳಿದ ಎಲ್ಲಾ ಆತ್ಮರು ಮುಕ್ತಿಗೆ ಹೋಗುತ್ತಾರೆ. ನೀವು ಮುಕ್ತಿಗೆ ಹೋಗಿ ನಂತರ ಜೀವನ್ ಮುಕ್ತಿಯಲ್ಲಿ ಬರುತ್ತೀರಾ. ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈಗ ಆತ್ಮರಿಗೆ ಸಂಪೂರ್ಣ ನಾಟಕ ಚಕ್ರದ ದರ್ಶನ ಆಗಿದೆ. ಈಗ ನಿಮಗೆ ಸೃಷ್ಟಿ ಚಕ್ರದ ದರ್ಶನ ಆಗಿದೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ದರ್ಶನ ಈಗ ನಿಮಗೆ ಆಗಿದೆ. ಈ ಜ್ಞಾನದ ಮೂಲಕ ನೀವು ನರನಿಂದ ನಾರಾಯಣ ಆಗುತ್ತೀರಾ.
ದೇವತೆಗಳ ರಾಜ್ಯ ಸ್ಥಾಪನೆ ಆದ ನಂತರ ಪುನಃ ನಿಮಗೆ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಭಕ್ತರಿಗೆ ಪರಮಾತ್ಮ ತಂದೆ ಫಲವನ್ನು ನೀಡುತ್ತಾರೆ. ಅರ್ಧ ಕಲ್ಪ ಸುಖದ ಫಲವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ನಂತರ ರಾವಣ ರಾಜ್ಯದಲ್ಲಿ ದುಃಖ ಪ್ರಾರಂಭ ಆಗುತ್ತದೆ. ನಿಧಾನ ನಿಧಾನವಾಗಿ ದೇವತೆಗಳೇ ಏಣಿಯನ್ನು ಇಳಿಯುತ್ತಾ ಕೆಳಗಡೆ ಬರುತ್ತಾರೆ. ನೀವು ಸತ್ಯಯುಗದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಸತ್ಯಯುಗದಲ್ಲಿ ಒಂದು ದಿನ ಕಳೆದ ನಂತರ ಸ್ವಲ್ಪ ಏಣಿಯನ್ನು ಇಳಿಯುತ್ತೀರಾ. ನೀವು 16 ಕಲಾ ಸಂಪೂರ್ಣರಾಗುತ್ತೀರಾ. ನಂತರ ಪುನಃ ನೀವೇ ಏಣಿಯನ್ನು ಇಳಿಯುತ್ತಾ ಬರುತ್ತೀರಾ. ಸೆಕೆಂಡ್ ಸೆಕೆಂಡಿಗೂ ಈ ನಾಟಕದ ಗಡಿಯಾರದ ಮುಳ್ಳು ಟಿಕ್ ಟಿಕ್ ಎಂದು ಮುಂದೆ ಹೋಗುತ್ತಿರುತ್ತದೆ. ನೀವು ಸತ್ಯಯುಗದಿಂದ ಕೆಳಗಡೆ ಇಳಿಯುತ್ತಾ ಬರುತ್ತೀರಾ. ಸಮಯ ಕಳೆಯುತ್ತಾ ಕಳೆಯುತ್ತಾ ನೀವೀಗ ಈ ಸ್ಥಾನಕ್ಕೆ ಬಂದು ತಲುಪಿದ್ದೀರಾ. ಸತ್ಯಯುಗದಲ್ಲೂ ಕೂಡ ಇದೇ ರೀತಿ ಸಮಯ ಕಳೆಯುತ್ತಾ ಹೋಗುತ್ತದೆ. ನಾವೀಗ ತಕ್ಷಣ ಏಣಿಯನ್ನು ಏರುತ್ತೇವೆ. ಆದರೆ ಇಳಿಯುವಾಗ ಹೇನಿನಂತೆ ನಿಧಾನವಾಗಿ ಏಣಿಯನ್ನು ಇಳಿಯುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ತಂದೆಯಾಗಿದ್ದೇನೆ. ಮನುಷ್ಯರು ಮನುಷ್ಯರಿಗೆ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಏಕೆಂದರೆ ಜಗತ್ತಿನಲ್ಲಿರುವಂತಹ ಮನುಷ್ಯರು ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಜಗತ್ತಿನಲ್ಲಿರುವ ಮನುಷ್ಯರು ಪತಿತರಾಗಿದ್ದಾರೆ. ವಾಸ್ತವದಲ್ಲಿ ಶ್ರೀಕೃಷ್ಣನಿಗೆ ಸತ್ಯ ಮಹಾತ್ಮ ಎಂದು ಕರೆಯಬಹುದು. ಜಗತ್ತಿನಲ್ಲಿರುವಂತಹ ಮಹಾತ್ಮರು ಪುನಃ ವಿಕಾರದಿಂದ ಜನ್ಮವನ್ನು ಪಡೆದುಕೊಂಡು ನಂತರ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಶ್ರೀಕೃಷ್ಣ ದೇವತೆಯಾಗಿದ್ದಾರೆ. ದೇವತೆಗಳು ಸದಾ ಪವಿತ್ರರಾಗಿರುತ್ತಾರೆ. ದೇವತೆಗಳಲ್ಲಿ ಯಾವುದೇ ಪ್ರಕಾರದ ವಿಕಾರ ಇರುವುದಿಲ್ಲ. ಆದ್ದರಿಂದ ಸತ್ಯುಗಕ್ಕೆ ನಿರ್ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಈ ಕಲಿಯುಗಕ್ಕೆ ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಪವಿತ್ರತೆ ಇಲ್ಲವೇ ಇಲ್ಲ. ಎಲ್ಲರ ನಡತೆ ಇಲ್ಲಿ ಬಹಳಷ್ಟು ಕೆಟ್ಟು ಹೋಗಿದೆ. ಕಲಿಯುಗದಲ್ಲಿ ಎಲ್ಲರ ನಡತೆ ಬಹಳಷ್ಟು ಕೆಟ್ಟು ಹೋಗಿದೆ. ದೇವತೆಗಳ ನಡತೆ ಬಹಳಷ್ಟು ಚೆನ್ನಾಗಿರುತ್ತದೆ. ಎಲ್ಲರೂ ದೇವತೆಗಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ದೇವತೆಗಳ ನಡತೆ ಬಹಳಷ್ಟು ಚೆನ್ನಾಗಿರುವ ಕಾರಣ ಅಪವಿತ್ರ ಮನುಷ್ಯರು ಪವಿತ್ರ ದೇವತೆಗಳ ಸಮ್ಮುಖಕ್ಕೆ ಹೋಗಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಈ ಕಲಿಯುಗದಲ್ಲಿ ನೋಡಿ ಎಷ್ಟೊಂದು ಜಗಳ, ಎಷ್ಟೊಂದು ಗಲಾಟೆ ನಡೆಯುತ್ತಿದೆ. ಈ ಕಲಿಯುಗದಲ್ಲಿ ಬಹಳ ದೊಡ್ಡ ಗಲಾಟೆ ನಡೆಯುತ್ತಿದೆ. ಈ ಕಲಿಯುಗದಲ್ಲಿ ಮನುಷ್ಯರಿಗೆ ಇರಲು ಜಾಗ ಕೂಡ ಇಲ್ಲ. ಎಲ್ಲರೂ ಹೇಳುತ್ತಾರೆ ಮನುಷ್ಯರ ಸಂಖ್ಯೆ ಕಡಿಮೆ ಆಗಬೇಕು ಎಂದು. ಆದರೆ ಜನಸಂಖ್ಯೆಯನ್ನು ಕಡಿಮೆ ಮಾಡುವುದು ಪರಮಾತ್ಮ ತಂದೆ ಕೆಲಸ ಆಗಿದೆ. ಸತ್ಯಯುಗದಲ್ಲಿ ಮನುಷ್ಯರ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಈ ಕಲಿಯುಗದಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೆ. ವಿನಾಶದ ಸಮಯದಲ್ಲಿ ಎಲ್ಲರ ಶರೀರ ಸುಟ್ಟು ಹೋಗುತ್ತದೆ. ಇನ್ನು ಎಲ್ಲಾ ಆತ್ಮರು ತಮ್ಮ ಮಧುರ ಮನೆಗೆ ವಾಪಸ್ ಹೋಗುತ್ತಾರೆ. ನಂಬರ್ ವಾರಾಗಿ ಎಲ್ಲರೂ ಅವಶ್ಯವಾಗಿ ಶಿಕ್ಷೆಯನ್ನು ಅನುಭವ ಮಾಡಲೇಬೇಕು. ಯಾರು ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ ವಿಜಯ ಮಾಲೆಯ ಮಣಿ ಆಗುತ್ತಾರೋ ಅವರು ಶಿಕ್ಷೆಯಿಂದ ಮುಕ್ತ ಆಗುತ್ತಾರೆ.
ಮಾಲೆಯಲ್ಲಿ ಕೇವಲ ಒಂದು ಮಣಿಯಷ್ಟೇ ಇರಲು ಸಾಧ್ಯ ಇಲ್ಲ. ಯಾರು ನಮ್ಮನ್ನು ಈ ರೀತಿ ಮಾಲೆಯ ಮಣಿಯನ್ನಾಗಿ ಮಾಡುತ್ತಿದ್ದಾರೋ ಆ ಪರಮಾತ್ಮ ತಂದೆ ಸ್ವಯಂ ಹೂವಾಗಿದ್ದಾರೆ. ನಂತರ ಈ ಮಾಲೆಯಲ್ಲಿ ಎರಡು ದೊಡ್ಡ ಮಣಿಗಳಿದೆ, ಏಕೆಂದರೆ ಇದು ಪ್ರವೃತ್ತಿ ಮಾರ್ಗ ಆಗಿದೆ. ಅಂದ ಮೇಲೆ ಇದು ಜೋಡಿಗಳ ಮಾಲೆ ಆಗಿದೆ. ಸಿಂಗಲ್ ಆದಂತಹ ಮಾಲೆ ಇರಲು ಸಾಧ್ಯ ಇಲ್ಲ. ಸನ್ಯಾಸಿಗಳ ಮಾಲೆ ಇರಲು ಸಾಧ್ಯ ಇಲ್ಲ, ಏಕೆಂದರೆ ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರಾಗಿದ್ದಾರೆ. ನಿವೃತ್ತಿ ಮಾರ್ಗದ ಸನ್ಯಾಸಿಗಳು ಪ್ರವೃತ್ತಿ ಮಾರ್ಗದವರಿಗೆ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ಪವಿತ್ರರಾಗುವುದಕ್ಕೋಸ್ಕರ ಅವರು ಹದ್ದಿನ ಸನ್ಯಾಸವನ್ನು ಮಾಡುತ್ತಾರೆ. ಅವರು ಹಠಯೋಗಿಗಳಾಗಿದ್ದಾರೆ. ನಿಮ್ಮ ಯೋಗ ರಾಜಯೋಗ ಆಗಿದೆ. ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಇಲ್ಲಿ ನಿಮಗೆ ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ರಾಜ್ಯವನ್ನು ಪ್ರಾಪ್ತಿ ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಇಲ್ಲಿ ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಪ್ರತಿ 5000 ವರ್ಷದ ನಂತರ ಈ ಸೃಷ್ಟಿಗೆ ಬರುತ್ತಾರೆ. ಅರ್ಧ ಕಲ್ಪದವರೆಗೂ ನೀವು ರಾಜ್ಯವನ್ನು ಆಳುತ್ತೀರಾ. ಅರ್ಧ ಕಲ್ಪದವರೆಗೂ ನೀವು ಸುಖಿಗಳಾಗಿ ರಾಜ್ಯವನ್ನು ಆಳುತ್ತೀರಾ. ನಂತರ ರಾವಣ ರಾಜ್ಯದಲ್ಲಿ ನಿಧಾನವಾಗಿ ನೀವು ದುಃಖಿಗಳಾಗುತ್ತೀರಾ. ಇದಕ್ಕೆ ಸುಖ ದುಃಖದ ಆಟ ಎಂದು ಕರೆಯಲಾಗುತ್ತದೆ. ನೀವು ಪಾಂಡವರಾಗಿದ್ದೀರಾ. ಪಾಂಡವರಾದ ನೀವೇ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೀವೆಲ್ಲರೂ ಈಗ ಮಾರ್ಗದರ್ಶಕರಾಗಿದ್ದೀರಾ. ಇದು ಮನೆಗೆ ಹೋಗುವಂತಹ ಯಾತ್ರೆಯಾಗಿದೆ. ನೀವೀಗ ಮಾರ್ಗದರ್ಶಕರಾಗಿ ಎಲ್ಲರಿಗೂ ಮನೆಗೆ ಹೋಗುವಂತಹ ಯಾತ್ರೆಯನ್ನು ಮಾಡಿಸುತ್ತೀರಾ. ಮನುಷ್ಯರು ಅನೇಕ ಜನ್ಮದಿಂದ ಸ್ಥೂಲ ಯಾತ್ರೆಯನ್ನು ಮಾಡುತ್ತಾ ಬಂದಿದ್ದಾರೆ. ಈಗ ಇದು ನಿಮ್ಮ ಮನೆಗೆ ಹೋಗುವಂತಹ ಯಾತ್ರೆಯಾಗಿದೆ. ನೀವೀಗ ಇಲ್ಲಿ ಮನೆಗೆ ಹೋಗುವಂತಹ ಯಾತ್ರೆಯನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆ ಬಂದು ಎಲ್ಲರಿಗೂ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಮಾರ್ಗವನ್ನು ತೋರಿಸುತ್ತಾರೆ. ನೀವು ಜೀವನ್ ಮುಕ್ತಿಗೆ ಹೋಗುತ್ತೀರಾ, ಉಳಿದ ಎಲ್ಲಾ ಆತ್ಮರು ಮುಕ್ತಿಗೆ ಹೋಗುತ್ತಾರೆ. ಹಾಹಾಕಾರದ ನಂತರ ಪುನಃ ಜೈ ಜೈಕಾರ ಆಗುತ್ತದೆ. ಈಗ ಇದು ಕಲಿಯುಗದ ಅಂತಿಮ ಸಮಯ ಆಗಿದೆ. ಈ ಕಲಿಯುಗದ ಅಂತಿಮ ಸಮಯದಲ್ಲಿ ಬಹಳಷ್ಟು ತೊಂದರೆಗಳು ಬರುತ್ತದೆ. ಕಲಿಯುಗದ ಅಂತ್ಯದಲ್ಲಿ ಬಹಳಷ್ಟು ತೊಂದರೆ ಬಂದಾಗ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಲು ಸಾಧ್ಯ ಇಲ್ಲ. ಏಕೆಂದರೆ ಕಲಿಯುಗದ ಅಂತ್ಯದಲ್ಲಿ ಬಹಳಷ್ಟು ಗಲಾಟೆ ನಡೆಯುತ್ತಿರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೆನಪಿನ ಯಾತ್ರೆಯನ್ನು ವೃದ್ಧಿ ಮಾಡಿಕೊಳ್ಳಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ ಮತ್ತು ನೆನಪಿನ ಯಾತ್ರೆಯ ಮೂಲಕ ನಿಮ್ಮ ಖಾತೆಯಲ್ಲಿ ಪುಣ್ಯ ಜಮಾ ಆಗುತ್ತದೆ. ನೀವೀಗ ಸತೋಪ್ರಧಾನರಾಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಕಲ್ಪದ ಪುರುಷೋತ್ತಮ ಸಂಗಮ ಯುಗದಲ್ಲಿ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಇದು ಬಹಳ ಸಣ್ಣದಾದ ಬ್ರಾಹ್ಮಣರ ಯುಗ ಆಗಿದೆ. ಬ್ರಾಹ್ಮಣರ ಸಂಕೇತ ಜುಟ್ಟಾಗಿದೆ. ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತಾರೆ, ದೇವತೆಗಳು ನಂತರ ಕ್ಷತ್ರಿಯರಾಗುತ್ತಾರೆ, ಕ್ಷತ್ರಿಯರು ನಂತರ ವೈಶ್ಯರಾಗುತ್ತಾರೆ, ವೈಶ್ಯರು ನಂತರ ಶೂದ್ರರಾಗುತ್ತಾರೆ. ಈ ರೀತಿ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈ ಬ್ರಾಹ್ಮಣ ಕುಲ ಬಹಳ ಸಣ್ಣದಾದ ಕುಲ ಆಗಿದೆ. ಬ್ರಾಹ್ಮಣ ಕುಲ ಬಹಳ ಸಣ್ಣದಾಗಿದೆ. ಇದು ಬಹಳ ಸಣ್ಣ ಯುಗ ಆಗಿದೆ. ಈ ಬಹಳ ಸಣ್ಣ ಯುಗದಲ್ಲಿ ಪರಮಾತ್ಮ ತಂದೆ ಬಂದು ನಿಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ.
ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೀರಾ ಮತ್ತು ನೀವು ಪರಮಾತ್ಮ ತಂದೆಗೆ ಶಿಷ್ಯರಾಗಿದ್ದೀರಾ. ನೀವೀಗ ತಂದೆಯನ್ನು ಅನುಕರಣೆ ಮಾಡುವಂತವರಾಗಿದ್ದೀರಾ. ನಾವೀಗ ಆ ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ಒಬ್ಬರೇ ತಂದೆ ಆಗಿದ್ದಾರೆ ಮತ್ತು ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ ಆಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನೀಡುತ್ತಾರೆ. ಪುನಃ ಪರಮಾತ್ಮ ತಂದೆ ಜೊತೆಗೆ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಬೇರೆ ಯಾವ ಮನುಷ್ಯರೂ ಕೂಡ ಅವರೇ ತಂದೆಯಾಗಿ ಅವರೇ ಶಿಕ್ಷಣವನ್ನು ಕಲಿಸುವಂತಹ ಟೀಚರ್ ಆಗಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ ಮತ್ತು ಪುನಃ ಅವರೇ ಗುರುವಾಗಿ ವಾಪಸ್ ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಬೇರೆ ಯಾವ ಮನುಷ್ಯರು ತಂದೆ, ಶಿಕ್ಷಕ, ಗುರು ಆಗಲು ಸಾಧ್ಯ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತು ಈಗ ನಿಮಗೆ ಗೊತ್ತಿದೆ. ಸತ್ಯುಗದಲ್ಲಿ ಈ ವೃಕ್ಷ ಮೊದಲು ಬಹಳ ಸಣ್ಣದಾಗಿರುತ್ತದೆ. ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಪರಮಾತ್ಮ ತಂದೆಗೆ ಸರ್ವರ ಸದ್ಗತಿದಾತ ಎಂದು ಕರೆಯಲಾಗುತ್ತದೆ. ಹೇ ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಇನ್ನೊಂದು ಕಡೆ ಪರಮಾತ್ಮ ತಂದೆ ನಾಯಿ, ಬೆಕ್ಕು, ಕಲ್ಲು, ಮಣ್ಣು ಎಲ್ಲದರಲ್ಲೂ ಇದ್ದಾರೆ. ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಬೇಹದ್ದಿನ ತಂದೆಗೆ ಅಪಕಾರವನ್ನು ಮಾಡುತ್ತಾರೆ. ಯಾವ ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಆ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡುತ್ತಾರೆ. ಇದಕ್ಕೆ ರಾವಣನ ಸಂಘದೋಷ ಎಂದು ಕರೆಯಲಾಗುತ್ತದೆ. ಸತ್ಯ ಸಂಘ ನಮ್ಮನ್ನು ತೇಲಿಸುತ್ತದೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ. ರಾವಣ ರಾಜ್ಯ ಪ್ರಾರಂಭ ಆದ ತಕ್ಷಣ ನೀವು ಕೆಳಗಡೆ ಬೀಳಲು ಪ್ರಾರಂಭ ಮಾಡುತ್ತೀರಾ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಏರುವ ಕಲೆಗೆ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುತ್ತಾರೆ. ನೀವು ದೇವತೆ ಆದ ತಕ್ಷಣ ಸರ್ವರ ಕಲ್ಯಾಣ ಆಗುತ್ತದೆ. ಈಗ ಎಲ್ಲಾ ಆತ್ಮರು ಈ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ. ಇನ್ನು ಯಾರೆಲ್ಲ ಆತ್ಮರು ಪರಮಧಾಮದಲ್ಲಿ ಇದ್ದಾರೋ ಅವರೂ ಕೂಡ ಈಗ ಈ ಸಾಕಾರ ಜಗತ್ತಿಗೆ ಬರುತ್ತಾರೆ. ಯಾವಾಗ ನಿರಾಕಾರಿ ಜಗತ್ತಿನಲ್ಲಿರುವ ಎಲ್ಲಾ ಆತ್ಮರು ಈ ಸಾಕಾರ ಜಗತ್ತಿಗೆ ಬರುತ್ತಾರೋ ಆಗ ನಂಬರ್ ವಾರಾಗಿ ಪರೀಕ್ಷೆಯಲ್ಲಿ ನೀವು ಪಾಸಾಗುತ್ತೀರಾ. ಇದಕ್ಕೆ ಆತ್ಮಿಕ ಕಾಲೇಜ್ ಎಂದು ಕರೆಯಲಾಗುತ್ತದೆ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬರುತ್ತಾರೆ. ಪುನಃ ರಾವಣ ರಾಜ್ಯ ಬಂದ ತಕ್ಷಣ ಎಲ್ಲರೂ ಶರೀರವನ್ನು ತ್ಯಾಗ ಮಾಡಿ ಅಪವಿತ್ರ ರಾಜರಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಪವಿತ್ರ ರಾಜರ ಸಮ್ಮುಖದಲ್ಲಿ ಅಪವಿತ್ರ ರಾಜರು ಹೋಗಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಆತ್ಮವೇ ಪತಿತ ಆಗುತ್ತದೆ, ಪುನಃ ಆತ್ಮವೇ ಪಾವನ ಆಗುತ್ತದೆ. ಆತ್ಮ ಪತಿತ ಆದಾಗ ಆತ್ಮಕ್ಕೆ ಪತಿತ ಶರೀರ ಪ್ರಾಪ್ತಿಯಾಗುತ್ತದೆ. ಸತ್ಯ ಚಿನ್ನದಲ್ಲಿ ಕಲ್ಮಶವನ್ನು ಸೇರಿಸಿದರೆ ಆಭರಣ ಕೂಡ ಕಲ್ಮಶವುಳ್ಳಂತಹ ಆಭರಣ ಆಗುತ್ತದೆ. ಈಗ ಆತ್ಮದಲ್ಲಿರುವ ಕಲ್ಮಶವನ್ನು ಹೇಗೆ ಸಮಾಪ್ತಿ ಮಾಡಿಕೊಳ್ಳುವುದು? ಯೋಗದ ಅಗ್ನಿಯ ಮೂಲಕ ಆತ್ಮದ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಯೋಗದ ಅಗ್ನಿಯ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಆತ್ಮದಲ್ಲಿ ಬೆಳ್ಳಿಯ, ತಾಮ್ರದ, ಕಬ್ಬಿಣದ ಕಲ್ಮಶ ಸೇರಿಕೊಂಡಿದೆ. ಇದು ಕಲ್ಮಶ ಆಗಿದೆ. ಆತ್ಮ ಸತ್ಯ ಚಿನ್ನ ಆಗಿತ್ತು. ಈಗ ಆತ್ಮ ಅಸತ್ಯ ಆತ್ಮ ಆಗಿದೆ. ಅಂದ ಮೇಲೆ ಆತ್ಮದಲ್ಲಿರುವ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಹೇಗೆ? ಅದಕ್ಕೋಸ್ಕರ ಇಲ್ಲಿ ಯೋಗದ ಅಗ್ನಿ ಇದೆ. ಇದಕ್ಕೆ ಯೋಗದ ಅಗ್ನಿ ಎಂದು ಕರೆಯಲಾಗುತ್ತದೆ. ನೀವೀಗ ಜ್ಞಾನದ ಚಿತೆಯ ಮೇಲೆ ಕುಳಿತಿದ್ದೀರಾ. ಮೊದಲು ನೀವು ಕಾಮ ವಿಕಾರದ ಚಿತೆಯ ಮೇಲೆ ಕುಳಿತಿದ್ದೀರಿ. ಪರಮಾತ್ಮ ತಂದೆ ಬಂದು ಜ್ಞಾನ ಚಿತೆಯ ಮೇಲೆ ಕೂರಿಸುತ್ತಾರೆ. ಒಬ್ಬ ಜ್ಞಾನದ ಸಾಗರ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಜ್ಞಾನದ ಚಿತೆಯ ಮೇಲೆ ಕೂರಿಸಲು ಸಾಧ್ಯ ಇಲ್ಲ. ಮನುಷ್ಯರು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪೂಜೆಯನ್ನು ಮಾಡುತ್ತಿರುತ್ತಾರೆ. ಆದರೆ ಯಾವ ದೇವತೆಗಳ ಪೂಜೆಯನ್ನು ಮಾಡುತ್ತಿದ್ದಾರೋ ಆ ದೇವತೆಗಳ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ನೀವೀಗ ಎಲ್ಲರ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈಗ ನೀವೆಲ್ಲರೂ ದೇವತೆಗಳಾಗುತ್ತೀರಾ. ನಂತರ ಪುನಃ ಪೂಜೆಯ ಮಾತು ಸಮಾಪ್ತಿಯಾಗಿ ಬಿಡುತ್ತದೆ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಭಕ್ತಿ ಮಾರ್ಗ ಪ್ರಾರಂಭ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಶಿಕ್ಷೆಯಿಂದ ಮುಕ್ತ ಆಗುವುದಕ್ಕೋಸ್ಕರ ವಿಜಯ ಮಾಲೆಯ ಮಣಿಯಾಗುವಂತಹ ಪುರುಷಾರ್ಥವನ್ನು ಮಾಡಬೇಕು. ಆತ್ಮಿಕ ಮಾರ್ಗದರ್ಶಕರಾಗಿ ಎಲ್ಲರಿಗೂ ಮನೆಯಾದಂತಹ ಶಾಂತಿಧಾಮದ ಯಾತ್ರೆಯನ್ನು ಮಾಡಿಸಬೇಕು. ಸೆಕೆಂಡ್ ಪಾಯಿಂಟ್, ನೆನಪಿನ ಯಾತ್ರೆಯನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ವೃದ್ಧಿ ಮಾಡಿಕೊಳ್ಳುತ್ತಾ ಪಾಪದಿಂದ ಮುಕ್ತ ಆಗಬೇಕು. ಯೋಗದ ಅಗ್ನಿಯ ಮೂಲಕ ಆತ್ಮವನ್ನು ಸತ್ಯ ಚಿನ್ನವನ್ನಾಗಿ ಮಾಡಿಕೊಳ್ಳಬೇಕು. ಸತೋ ಪ್ರಧಾನರಾಗಬೇಕು. ಇಂದಿನ ವರದಾನ ಆಗಿದೆ. ಪ್ರತಿ ಗಳಿಗೆಯನ್ನು ಅಂತಿಮ ಗಳಿಗೆ ಎಂದು ತಿಳಿದುಕೊಂಡು ಸದಾ ಎವ್ವರಡಿಯಾಗಿರುವಂತಹ ತೀವ್ರ ಪುರುಷಾರ್ಥಿಗಳಾಗಿ. ನಿಮ್ಮ ಅಂತಿಮ ಗಳಿಗೆಯ ಬಗ್ಗೆ ಯಾವ ಭರವಸೆಯೂ ಇಲ್ಲ. ನಮ್ಮ ಅಂತಿಮ ಕ್ಷಣದ ಬಗ್ಗೆ ಯಾವ ಭರವಸೆಯೂ ಇಲ್ಲ. ಆದ್ದರಿಂದ ಪ್ರತಿ ಕ್ಷಣವನ್ನು ಅಂತಿಮ ಕ್ಷಣ ಎಂದು ತಿಳಿದುಕೊಂಡು ಸದಾ ಎವ್ವರಡಿ ಆಗಿರಬೇಕು. ಎವ್ವರಡಿ ಅಂದರೆ ತೀವ್ರ ಪುರುಷಾರ್ಥಿಗಳಾಗುವುದು. ಎಂದೂ ಈ ರೀತಿ ವಿಚಾರವನ್ನು ಮಾಡಬೇಡಿ. ಇನ್ನು ವಿನಾಶ ಆಗಲು ಸ್ವಲ್ಪ ಸಮಯ ಇದೆ, ವಿನಾಶದ ಸಮಯ ಬರಲು ಇನ್ನೂ ಸ್ವಲ್ಪ ಸಮಯ ಇದೆ ಎಂದು ವಿಚಾರವನ್ನು ಮಾಡಬೇಡಿ. ವಿನಾಶದ ಸಮಯ ಬಂದಾಗ ನಾನು ತಯಾರಾಗುತ್ತೇನೆ ಎಂದು ವಿಚಾರವನ್ನು ಮಾಡಬೇಡಿ. ಇಲ್ಲ, ಪ್ರತಿ ಕ್ಷಣ ಅಂತಿಮ ಕ್ಷಣ ಆಗಿದೆ. ಆದ್ದರಿಂದ ಸದಾ ನಿರ್ಮೋಹಿಗಳಾಗಿರಬೇಕು, ನಿರ್ವಿಕಲ್ಪ ಸ್ಥಿತಿಯಲ್ಲಿ ಇರಬೇಕು, ನಿರ್ವ್ಯರ್ಥ ಸ್ಥಿತಿಯಲ್ಲಿ ಇರಬೇಕು. ವ್ಯರ್ಥ ಸಂಕಲ್ಪ ಮನಸ್ಸಿನಲ್ಲಿ ಇರಬಾರದು. ಆಗ ನಿಮಗೆ ಎವ್ವರಡಿ ಎಂದು ಕರೆಯಲಾಗುತ್ತದೆ. ಮಾಡಬೇಕಾದಂತಹ ಯಾವುದಾದರೂ ಕೆಲಸ ಹಾಗೆ ಉಳಿದಿರಬಹುದು, ಆದರೆ ನಮ್ಮ ಸ್ಥಿತಿ ಸದಾ ಎಲ್ಲಾ ಮಾತಿನಿಂದ ಭಿನ್ನ ಆಗಿರಬೇಕು. ಏನಾಗುತ್ತದೆಯೋ ಅದು ಒಳ್ಳೆಯದೇ ಆಗುತ್ತದೆ, ಮುಂದೆ ಏನಾಗುತ್ತದೆಯೋ ಒಳ್ಳೆಯದೇ ಆಗುತ್ತದೆ ಅನ್ನುವ ಸ್ಮೃತಿ ಸದಾ ಇರಬೇಕು. ಇಂದಿನ ಶ್ಲೋಗನ್ ಆಗಿದೆ.
ಕಾನೂನನ್ನು ಕೈಗೆ ತೆಗೆದುಕೊಳ್ಳುವುದು ಕೂಡ ಕ್ರೋಧದ ಅಂಶ ಆಗಿದೆ. ನಾವೀಗ ಕ್ರೋಧದ ಅಂಶದಿಂದಲೂ ಮುಕ್ತಾಗಿ ಶಾಂತ ಸ್ವರೂಪ ಆತ್ಮರಾಗಬೇಕು. ಅದಕ್ಕೋಸ್ಕರ ಅನ್ಯರು ತಪ್ಪನ್ನು ಮಾಡಿದರೂ ಕೂಡ ಯಾವ ಕಾರಣಕ್ಕೂ ಈಶ್ವರಿಯ ಕಾಯಿದೆಯನ್ನು ಕೈಗೆ ತೆಗೆದುಕೊಂಡು ಅನ್ಯರಿಗೆ ಶಿಕ್ಷೆಯನ್ನು ಕೊಡಲು ಹೋಗಬಾರದು. ಅದು ಕೂಡ ಕ್ರೋಧದ ಅಂಶವೇ ಆಗಿದೆ. ಒಳ್ಳೆಯದು. Omshanti.